ನಮಸ್ಕಾರ ವೀಕ್ಷಕರೇ. ರಾಜು ಅವರೇ ನಮಸ್ಕಾರ.
ನಮಸ್ತೆ ಸರ್.
ಸೊ ಈಗ ನೀವು ನಮ್ಮ ಅಂದರೆ ನಮ್ಮ ದೇಶದಲ್ಲೇ ಕೆಲವೊಂದಷ್ಟು ಒಳ್ಳೆ ಒಳ್ಳೆ ಪುಣ್ಯಕ್ಷೇತ್ರಗಳಲ್ಲಿ ಅಲ್ಲಿ ತೊಂದರೆಗಳಾಗ್ತವೆ, ಡ್ಯಾಮೇಜ್ ಆಗ್ತವೆ ಅನ್ನೋದ್ರ ಬಗ್ಗೆ ಒಂದಷ್ಟು ಸೂಚನೆ ನಿಮಗೆ ಸಿಕ್ಕೈತೆ ಅಂತ ಹೇಳಿದ್ರಿ.
ಹ್ಮ್ ಹೌದು ಸರ್.
ಓಕೆ, ಲಾಸ್ಟ್ ವಿಡಿಯೋದಲ್ಲಿ ಸೊ ಅಲಾಸ್ಕಾ, ಕರಂಡೋ ಅಂತೇಳಿ ಬೇರೆ ದೇಶಗಳಿಗೆ ಸಂಬಂಧಪಟ್ಟಂತೆ, ಚೈನಾ ದೇಶಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಒಂದಷ್ಟು ಮಾಹಿತಿ ಕೊಟ್ಟಿದ್ದೀರ. ಸೊ ಈಗ ನಮ್ಮ ದೇಶದಲ್ಲಿ ಏನೆಲ್ಲ ವಿಚಾರಗಳು ನಿಮಗೆ ಕಾಣಿಸೈತೆ, ಸೊ ಅದು ಯಾವತ್ತು ಕಾಣಿಸಿತ್ತು, ಯಾರು ತೋರಿಸಿದ್ರು, ಅವುಗಳ ಬಗ್ಗೆ ವಿಚಾರ ತಿಳಿಸಿ.
ಹೌದು ಸರ್. ಓ ಓ, ಆಯ್ತು ಸರ್.
ಹ್ಞೂ, ಸ್ವಲ್ಪ ವಾಯ್ಸ್ ಜೋರಾಗಿರಲಿ ನಿಮ್ಮದು.
ಹಾಗೆ ಒಂದು ಶ್ಲೋ ಹ್ಮ್, ಹಾಗೆ ಒಂದು ಶ್ಲೋಕ.
ಹ್ಞೂ
ರಾಮ ರಾಮ ರಾಮೇತಿ ರಮೇ ರಾಮ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನಮ ವರಾನನ ರಾಮಭದ್ರಾಯ ರಾಮಚಂದ್ರಾಯ ವೇದಸ್ಯ ರಘುನಾಥಾಯ ನಾಥ ಸೀತಾಯ ಪತೆಯೇ ನಮಃ.
ಹ್ಞೂ
ಆ, ಎಲ್ಲ ವೀಕ್ಷಕರಿಗೂ ನಮಸ್ತೆ.
ಹ್ಞೂ
ಆ, ಹಂಗೆ ಸರ್, ಈಗ ಬೆಂಗಳೂರಲ್ಲಿ ಮೊದಲು ಸ್ವಲ್ಪ ವಿಷಯ ಹೇಳಿದ್ವಿ.
ಹೌದು.
ಅದರಲ್ಲಿ ಅದಕ್ಕೂ ಮುಂಚೆ ಆ, ಬೆಂಗಳೂರು ದಕ್ಷಿಣ ಭಾಗದಲ್ಲಿ ಸ್ವಲ್ಪ ಇನ್ನೊಂದು ಸ್ವಲ್ಪ ತೋರಿಸಿದ್ದಾರೆ.
ಹ್ಞೂ
ಅಲ್ಲಿ ಚಾಮುಂಡಿ ತಾಯಿ ಆ, ದರ್ಶನ ಕೊಟ್ಟರು ನನಗೆ.
ಹ್ಞೂ ಹ್ಞೂ ಹ್ಞೂ
ಆ, ದರ್ಶನ ಕೊಟ್ಬಿಟ್ಟು ಆ, ಏನ್ ಮಾಡಿದ್ರು, ಆ, ಆಮೇಲೆ ತ್ರಿಶೂಲ ಹಿಡ್ಕೊಂಡಿದ್ದಾರೆ.
ಹ್ಞೂ
ಆ ಸ್ವರೂಪದಲ್ಲಿ ಆ, ದರ್ಶನ ಕೊಟ್ಬಿಟ್ಟು, ಈಗ ಮ್ಯಾನ್ ಮೇಡ್ ಮತ ಇದೆ ಕೆಲವು ಇದೆಯಲ್ಲ, ಅವ್ರದ್ದು ಒಂದು ವರ್ಗ, ಅವರು ಗುಂಪು ಗುಂಪಾಗಿ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಓಕೆ.
ಆ, ಸುಮಾರು ಒಂದೊಂದು ಗುಂಪಲ್ಲಿ ಇನ್ನೂರು ಜನ, ಮುನ್ನೂರು ಜನ, ನಾನೂರು ಜನ, ಐದು ಐನೂರು ಜನ.
ಹ್ಞೂ ಹ್ಞೂ ಹ್ಞೂ
ಇವರು ನಮ್ಮ ಆ, ವೈದಿಕ ಧರ್ಮದ ಮೇಲೆ ಆ, ಸ್ವಲ್ಪ ದ್ವೇಷದಿಂದ ಮುಗ್ಗಿ ಬೀಳೋಕೆ ಅವ್ರು ಏನ್ ತೋರಿಸಿದ್ದಾರೆ ಅಷ್ಟು ಮಾತ್ರ ನಾನು ಹೇಳ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ
ಇದು ಯಾವುದು ನಾನು ಕ್ರಿಯೇಟ್ ಮಾಡ್ಕೊಂಡು ಹೇಳ್ತಾ ಇರೋದಲ್ಲ.
ಓಕೆ ಓಕೆ ಹ್ಞೂ
ಧ್ಯಾನದಲ್ಲಿ ಅವರು ಏನ್ ತೋರಿಸ್ತಾರೆ ಅದನ್ನ ಹೇಳಕ್ ಮಾತ್ರ ಸಾಧ್ಯ.
ಹ್ಞೂ
ಆವಾಗ ಆ, ನಮ್ಮ ಇವರು ಬರ್ತಾ ಇರ್ಬೇಕಾದ್ರೆ ಇವ್ರ ಮೇಲೆ ಮುಗ್ಗೂರಕ್ಕೆ, ಸನಾತನ ಧರ್ಮೀಯರ ಮೇಲೆ ಮುಗ್ಗು ಜಗಳಕ್ಕೆ ಆ, ಇದ್ ಮಾಡ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಆ, ಯ- ಏನಕ್ಕೋಸ್ಕರ ಇದಾಗುತ್ತೆ ಅಂದ್ರೆ, ಕೆಲವು ಕಾನೂನು ಕಟ್ಟಳೆಗಳಲ್ಲಿ ಬಿಗಿ ಮಾಡ್ತಾರೆ ಕಾನೂನನ್ನು.
ಹ್ಞೂ ಹ್ಞೂ ಓಕೆ ಓಕೆ
ಎಲ್ಲರಿಗೂ ಒಂದೇ ಆ, ಈ ತರ ಅಂದ್ಬಿಟ್ಟು ಅದನ್ನ ಆ, ಬಿಗಿ ಮಾಡ್ತಾ ಮಾಡ್ತಾ ಬಂದಾಗ ಅವ್ರ ಒಳಗಡೆನೆ ವಿಕೃತವಾದ ಒಂದು ದ್ವೇಷ ಮನೋಭಾವ ಬೆಳೆಸ್ಕೋತಾರೆ ಗುಂಪು ಗುಂಪಲ್ಲಿ.
ಹ್ಞೂ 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 ಹ್ಞೂ
ಆ ದ್ವೇಷ ಮನೋಭಾವದಿಂದ ಏನ್ ಮಾಡ್ತಾರೆ, ಮುಗ್ಗೂರ್ ಬೀಳ್ತಾರೆ. ಆ, ಪಕ್ಕ ನಾವು ಇರೋದು ಇಲ್ಲಿ ಹ್ಮ್, ಜಾಸ್ತಿ ಯಾವ ಜನಾಂಗ ಇದೆ ನಮ್ದೇ ಅಲ್ಲ.
ಹಾಂ ಓಕೆ, ಹೌದು.
ಆ, ಹಂಗಾಗಿ ಅವರು ನಮ್ಮ ಮೇಲೆ ಮುಗ್ಗುರು ಬೀಳ್ಬೇಕಾದ್ರೆ ಅಲ್ಲಿ ಆ, ಚಾಮುಂಡಿ ತಾಯಿ ರೋಷದಿಂದ ನೋಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಮ್- ಇಲ್ಲಿ ಮಳೆ ಬಂದು ಈ ನೀರೆಲ್ಲ ಕೊರೆದು ಕೊರೆದು ಭೂಮಿನ ಆ, ಕಂದಕ ಸೃಷ್ಟಿ ಮಾಡ್ಬಿಟ್ಟಿರುತ್ತೆ.
ಹ್ಞೂ ಹ್ಞೂ
ನೀರ್ ಹರಿದೋಗುತ್ತಲ್ಲ ನೋಡಿ, ಅಲ್ಲಿ ದೊಡ್ಡ ಕಂದಕ ಆಗಿರುತ್ತೆ, ಹ್ಮ್ ಕಾಲುವೆ ತರ ಹರಿದೋಗಿ ದೊಡ್ಡ ಕಂದಕ ಆಗಿರುತ್ತೆ.
ಒಂದು ದೊಡ್ಡದು ಕಾಲುವೆ ತರ. ಹ್ಮ್ ಹ್ಮ್
ಇವರು ಕೆಲವು ನಮ್ಮ ವೈದಿಕ ಧರ್ಮದಲ್ಲಿ ಇರೋರನ್ನ ಕೆಲವ್ರನ್ನ ಅಟ್ಯಾಕ್ ಮಾಡಿ ತೊಂದರೆ ಕೊಟ್ಬಿಟ್ಟಿರ್ತಾರೆ. ಕೆಲವ್ರನ್ನ ಇದೇ ಆಗ್ಬಿಟ್ಟಿರ್ತದೆ ಅಲ್ಲಿ.
ಹ್ಮ್ ಹ್ಮ್
ಆ ಆ ಸ್ಟೇಜ್ ಅಲ್ಲಿ ಏನ್ ಮಾಡ್ತಾರೆ, ತಾಯಿ ಬಂದದ್ದೆ ಒಂದ್ ಅವ್ರಿಗೆ ಎಷ್ಟು ಕೈ ಇದೆ ಅಷ್ಟು ಕೈಯಲ್ಲಿ ದರ್ಶನ ಕೊಟ್ರು.
ಹ್ಮ್
ಎರಡು ಕೈಯಲ್ಲಿ ಮಾತ್ರ ತ್ರಿಶೂಲ, ಒಂದ್ ಕೈಯಲ್ಲಿ ಕತ್ತಿ.
ಹ್ಮ್ ಹ್ಮ್
ಇದು ಒಂದ್ರಲ್ಲಿ ಕೊಚ್ಚಿ ಕೊಚ್ಚಿ ಬಿಡ್ತಾರೆ, ಇನ್ನೊಂದ್ರಲ್ಲಿ ತಿವಿದು ತಿವಿದು ಎಸಿತಾ ಇದಾರೆ ಕಂದಕ್ಕೆ.
ಹ್ಮ್
ಆ ತರ ಮಾಡಿ ಅದನ್ನ ತುಂಬಿಟ್ಟು ಮೇಲೆ ಮಣ್ಣು ಎಳೆದು ಬಿಡ್ತಾರೆ ಸರ್. ಇದೊಂದು ದೃಶ್ಯ ತೋರಿಸ್ತಿದ್ದಾರೆ.
ಓಕೆ.
ಚಾಮುಂಡಿ ಮಾತಾ ಅವರೇ ಮಾಡೋದು ಇದನ್ನ.
ಹ್ಮ್
ಆಮೇಲೆ ಇನ್ನೊಂದು ಕಡೆ ಅದು ವಿಕ್ರಮಾದಿತ್ಯ ಅವರು ಇವರು ಸೈನ್ಯ ಫೈಟ್ ಮಾಡುತ್ತೆ ಅಂದಲ್ಲ, ಆವಾಗ ಇವ್ರಿಗೆ ಒಂದು ಸೈನ್ಯ ಕೊಟ್ಟಿದ್ದಾರೆ ಅಂತ ಹೇಳಿದ್ವಿ ಮೊದ್ಲು.
ಹ್ಮ್ ಹ್ಮ್ ಹ್ಮ್
ಹ್ಮ್ ಆ ಸೈನ್ಯ ಮತ್ತೆ ಋಷಿಗಳು ಏನ್ ಮಾಡ್ತಾರೆ, ಇವಾಗ ಎಲ್ಲ ಋಷಿಗಳು ಹ್ಮ್ ಒಂದ್ ಕಡೆ ಸೇರ್ಕೊಂಡು ನನಗೆ ಮುಂದೆ ಒಬ್ರು ಋಷಿ ನನಗೆ ದೃಶ್ಯ ಕಾಣಿಸ್ತು, ಯಾರೋ ಋಷಿಗಳ ತರ ಇದಾರಲ್ಲ ಅಂದ್ಬಿಟ್ಟು ನೋಡಿದ್ರೆ ಅವ್ರ ಹಿಂದೆ ಸುಮಾರು ಎಲ್ಲಾ ಸಪ್ತ ಋಷಿಗಳು ಎಲ್ಲರೂ ಇದ್ದಾರೆ, ಋಷಿ ಬಳಗನೆ ಇದೆ.
ಹ್ಮ್ ಹ್ಮ್ ಓಕೆ, ಹ್ಮ್ ಹ್ಮ್ ಹ್ಮ್
ಅಲ್ಲಿ ಯಾವುದೋ ಒಂದು ಪೂಜೆ ಕಾರ್ಯಕ್ರಮ, ಅಲ್ಲಿ ಪಂಕ್ತಿಲಿ ಊಟ ಮಾಡ್ತೀವಲ್ಲ ಅದೇ ತರ ಪ್ರಸಾದ ತಿಂತಾ ಇದ್ದಾರೆ ಋಷಿಗಳು.
ಓಕೆ ಹ್ಮ್ ಹ್ಮ್
ಅದು ತಿಂದಾದ್ಮೇಲೆ ಒಬ್ಬೊಬ್ಬರಾಗಿ ಎಲ್ಲರೂ ಏನ್ ಮಾಡ್ತಾರೆ, ಹೋಗ್ಬೇಕಾದ್ರೆ ವಿಕ್ರಮಾದಿತ್ಯ ಅವರು ಇದಾರಲ್ಲ, ಅವ್ರ ಮನ್ಸಿಗೆ ಮನ್ಸಿಗೆ ಎಲ್ರು ಬಾಗಿಲು ದಾಟ್ ಹೋಗ್ತೀವಲ್ಲ ನಾವು ಹೊಸಲು, ಆ ತರ ಎಲ್ರು ಹೋಗಿ ಸೇರ್ಕೋತಾ ಇದಾರೆ.
ಹ್ಮ್ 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 ಹ್ಮ್
ಆ ತರ ಸೇರ್ಕೊಂಡ್ರು. ಅಲ್ಲಿ ಮೊದ್ಲು ಒಂದು ಸೈನ್ಯ ಇವ್ರು ಕೊಟ್ಟಿದ್ದಾರೆ kalki ಪರಮಾತ್ಮ.
ಹ್ಮ್
ಋಷಿಗಳು ಈ ತರ ಹೋಗಿ ಸೇರ್ಕೊಂಡ್ಮೇಲೆ ಆವಾಗ ಮತ್ತೆ ನೋಡಿದ್ರೆ ಇವರು ಮುಂದೆ ಕೆಲವು ದುಷ್ಟ ಜನರು ಆ ಟೈಮ್ಗೆ ದೇವತೆಗಳಿಗೆ ಮತ್ತೆ ಆ ಮಾರ್ಗದಲ್ಲಿರೋರಿಗೆ ಗೊತ್ತಾಗುತ್ತೆ ಇಂತಿಂತವ್ರು ರಾಕ್ಷಸರು, ಇಂತಿಂತವ್ರು ಒಳ್ಳೆಯವರು ಅಂತ.
ಹ್ಮ್ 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 ಹ್ಮ್
ಅಲ್ಲಿ ಐದು ಐದು ರಾಕ್ಷಸರ ತರ ಕಂಡವ್ರನ್ನೆಲ್ಲ ಎತ್ತಿ ಎತ್ತಿ ಎಸೀತಾ ಇದ್ದಾರೆ ಹಿಂದ್ಗಡೆ.
ಹ್ಮ್ ಹ್ಮ್
ಹಿಂದೆ ಮುಂದ್ಲಿಂದ ಹಿಂದ್ಗಡೆ ಎಸ್ಕೊಂಡು ಎಸ್ಕೊಂಡು ಹೋಯ್ತಾ ಇರ್ತಾರೆ. ಅಲ್ಲಿಗೆ ನಮ್ಮ ಇವರವರೆಲ್ಲ ಬಜರಂಗಿ ಆಂಜನೇಯ ಸ್ವಾಮಿ, ಹ್ಮ್ ಆಂಜನೇಯ ಸ್ವಾಮಿ ಬಂದ್ಬಿಡ್ತಾರೆ.
ಹ್ಮ್
ಅವರು ತುಂಬಾ ಹೈಟಾಗಿ ಅವ್ರು ದೈತ್ಯಾಕಾರವಾಗಿ ಬಂದ್ಬಿಡ್ತಾರೆ ಸರ್. ಅವರು ಮೇಲೆ ಅಂತ್ಕೊಂಡ್ ನೋಡ್ಬೇಕು, ಆ ತರ ಇರ್ತಾರೆ.
ಓಕೆ ಓಕೆ ಹ್ಞೂ
ಆ ಹನುಮಂತರಾಯ ಅಂದ್ರೆ ಅಷ್ಟು ಅವ್ರು ಅವ್ರು ಬಂದ ತಕ್ಷಣ ಇವ್ರಿಗೆ ನನಗೇನ್ ಕೆಲ್ಸ ಇನ್ನು, ಅವ್ರ ಸ್ವಾಮಿನೇ ಬಂದ್ಬಿಟ್ಟವ್ರೆ ಆಂಜನೇಯ ಅಂದ್ಬಿಟ್ಟು ಅಂತ ನೋಡ್ತಾರೆ.
ಹ್ಞೂ ಹ್ಞೂ
ಅವರು ಮನ್ಸಲ್ಲಿ ಗುಣಿಕೋತಾರೆ ವಿಕ್ರಮಾದಿತ್ಯ, ನಾವು ಇವ್ರು ಬ ಇವರೇ ಬಂದ್ಮೇಲೆ ನನಗೇನ್ ಕೆಲಸ ಇಲ್ಲಿ ಅಂದ್ಬಿಟ್ಟು ಸುಮ್ನೆ ಅರಗಲ್ಲಿ ಹೋಗಿ ಒಂದು ಸಮುದ್ರ ಕಾಣ್ತಾ ಇದೆ ಅವ್ರಿಗೆ, ಅಲ್ಲಿ ನಿಂತಿದ್ದಾರೆ ಹೋಗಿ ಸೈಡಲ್ಲಿ.
ಹಾಂ ಹಾಂ ಹ್ಞೂ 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 ಹ್ಞೂ
ಇವರು ಯುದ್ಧ ಮಾಡ್ತಾರೆ ಆಂಜನೇಯ ಸ್ವಾಮಿ. ಇವ್ರಿಗೆ ಇವ್ರಿಗೆ ಲೆಕ್ಕಕ್ಕಿಲ್ಲ ಇದು, ನನ್ ನಾನೇನಕ್ಕೆ ಹೋಗ್ಬೇಕು ಅಂದ್ಬಿಟ್ಟು.
ಹ್ಞೂ
ಅಲ್ಲಿ ಮತ್ತೆ ಏನ್ ಮಾಡ್ತಾವ್ರೆ, ಇಲ್ಲಿ ಮಗು ಆಗಿ ಹುಟ್ಟಿ ಹುಟ್ಟಿ ಬರ್ತಾ ಇದ್ದಾರೆ ರಾಕ್ಷಸರು. ಒಂದ್ ಕಡೆ ಹಿಂಗ್ ಕೊಂದ್ರೆ ಇನ್ನೊಂದ್ ಕಡೆ ಈಜ್ತಾ ಇದ್ದಾರೆ.
ಹ್ಞೂ ಓಕೆ.
ಆಗ್ತಾನೆ ಹುಟ್ಟು ಬಂದ ಮಕ್ಕಳೆಲ್ಲ ಈಜ್ಕೊ ಈಜ್ಕೊ ಹೋಯ್ತಾ ಇದ್ದಾರೆ.
ಅಂದರೆ ಅವ್ರಿಗೆ ಪುನರ್ಜನ್ಮ, ಇಲ್ಲಿ ಸಾಯ್ತಾ ಇದ್ದಾರೆ, ಅಲ್ಲಿ ಮತ್ತೆ ಜನ್ಮ ತೊಗೊತವ್ರೆ.
ಹ್ಮ್ ತಗೊಂಡೋಗಿದ್ದಾರೆ.
ಹ್ಞೂ
ಮತ್ತೆ ಇಲ್ಲಿ ಹುಟ್ಟು ಬಂದಿದ್ದೀರಾ ಅಂದ್ಬಿಟ್ಟು ವಿಕ್ರಮಾದಿತ್ಯ ಅಲ್ಲಿಗೆ ಜಂಪ್ ಮಾಡ್ತಾರೆ ಸಮುದ್ರಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಆ ಸಮುದ್ರ ಒಳಗಡೆ ಹೊಡೆದು ಹೊಡೆದು ಬೀಸಾಕ್ತಾ ಇರ್ತಾರೆ. ಆವಾಗ ರೂಪದಲ್ಲಿರೋರು ಏನ್ ಹೇಳ್ತಾರೆ, ಇಲ್ಲ ಹಿಂದೆ ಮಾಡುತ್ತದನ್ನ ನಾವು ಮಾಡಕ್ ಹೋಗಲ್ಲ, ಹಿಂದೆ ಏನ್ ನಡ್ಕೊಂಡಿದೋ ಆ ತರ ನಡ್ಕೊಳಲ್ಲ, ನಾವು ಮುಂದೆ ಒಳ್ಳೇದ್ ಮಾಡ್ಕೊಂಡು ಒಳ್ಳೆ ರೀತಿಲಿ ಬದುಕೊಂಡು ನಡ್ಕೋತೀವಿ, ನಮ್ಮನ್ನ ಕ್ಷಮಿಸಿ ಕ್ಷಮಿಸಿ ಅಂತ ಕೈ ಮುಗಿಯೋ ರೀತಿ ಈಜ್ಕೊಂಡೇ ಮೇಲ್ಗಡೆ ಕೈ ಮುಗಿತ ಹುಡುಗ ಮಗುಗಳು.
ಹ್ಞೂ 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 ಹ್ಞೂ
ಆದ್ರೂ ಬಿಡ್ತಾ ಇಲ್ಲ ಇವರು. ನೀರಲ್ಲೇ ಕೆಲವ್ರಿಗೆ ತಲೆಗೆ ಹೊಡಿತಾರೆ, ಕೆಲವ್ರಿಗೆ ಹಿಂದೆ ಬಾಡಿಗೆ ಹೊಡಿತಾರೆ, ಈ ತರ ಹೊಡೆದು ಹೊಡೆದು ಇದ್ ಮಾಡ್ತಾ ಇದಾರೆ.
ಹ್ಞೂ
ಆವಾಗ ಅವರು ಏಟ್ ತಾಳಲಾರ್ದೆ ಹುಡುಗರು ಮಗು ಏನ್ ಮಾಡುತ್ತೆ, ಇವ್ರನ್ನ ನೆನ್ಸ್ಕೋತಾರೆ ಸ್ವಾಮಿನ, ಸ್ವಾಮಿ ನಾರಾಯಣ ಶಿವಪ್ಪ ಅಂತ ಅವ್ರ ಹೆಸರು ಹೇಳಿದ ತಕ್ಷಣ ಬಿಟ್ಬಿಡ್ತಾರೆ ಇವರು ವಿಕ್ರಮಾದಿತ್ಯ ಅವರು.
ಹ್ಞೂ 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 ಓಕೆ.
ಯಾಕೆಂದ್ರೆ ಇವ್ರು ಏಟ್ ತಡೆಯಕ್ಕಾಗದೆ ಅವ್ರ ಹೆಸರು ಹೇಳಿದಾಗ ಬಿಟ್ಬಿಡ್ತಾರೆ.
ಹ್ಞೂ ಹ್ಞೂ
ಆವಾಗ ಅವರು ಈ ತರ ಮಾಡಲ್ಲ ಅಂತ ತಪ್ಪು ಒಪ್ಕೊಂಡು ಮುಂದಿನ ಜನ್ಮ ನಾವು ಏನು ಇದ್ ಮಾಡ್ದೇನೆ, ಯಾರಿಗೂ ತೊಂದರೆ ಕೊಡ್ದೇನೆ, ನಾನು ನಿಯಮ ಏನಿದೆ ಅದ್ರ ಪ್ರಕಾರವಾಗಿ ನಡ್ಕೊಂಡು ಹೋಗ್ತೀವಿ ಅಂತ ಕೈ ಮುಗಿತಾವೆ ಹುಡುಗರು.
ಹ್ಞೂ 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 ಓಕೆ.
ಈಜ್ಕೊಂಡೇ ಈಜ್ಕೊಂಡೆ ನಡೀತಾ ಇದೆ. ಆ ಸ್ವಾಮಿ ಹೆಸರು ಹೇಳಿದ ತಕ್ಷಣ ಇವರು ನಿಲ್ಲಿಸ್ಬಿಡ್ತಾರೆ.
ಹ್ಞೂ
ಈ ತರ ಒಂದು ದೃಶ್ಯ ತೋರಿಸ್ರು ಸರ್.
ಓಕೆ. ಸೊ ಉಜ್ ಹಾಂ
ಆಮೇಲೆ ನಮ್ಮ ಉಜ್ಜಯಿನಿ ಐತಲ್ಲ ಸರ್, ಉಜ್ಜಯಿನಿ ಮತ್ತೆ ಕಾಶಿ ವಿಶ್ವನಾಥ ಸ್ವಾಮಿ ಲಿಂಗ, ಅವು ಎರಡರಲ್ಲೂ ನೋಡ್ತಾ ಇದ್ದೀನಿ, ನೀರು ಸುತ್ತ ಪ್ರವಾಹದ ರೀತಿ ಬಂದು ಕೊಚ್ಕೊಂಡು ಹೋಗ್ತಾ ಇದೆ.
ಹ್ಞೂ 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 ಹ್ಞೂ
ಆದ್ರೆ ಲಿಂಗ ಮಾತ್ರ ಅಲ್ಲೇ ಇದೆ ಎರಡೂನು.
ಓಕೆ. ಹ್ಞೂ
ಆ, ಉಜ್ಜಯಿನಿ ಮಹಾಕಾಳೇಶ್ವರ ಲಿಂಗನೂ ಅಲ್ಲೇ ಐತೆ.
ಹ್ಞೂ
ನೀರ್ ಮಾತ್ರ ಸುತ್ತ ಕೊರ್ಕೊಂಡು ಕೊರ್ಕೊಂಡು ಹೊತ್ಕೋಯ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಆಮೇಲೆ ನೋಡ್ತಾ ಇದ್ದೀನಿ, ಆ, ಲಿಂಗ ಸುತ್ತನೂ ಒಂಥರ ಕೊರಕಲಾಗುತ್ತಲ್ಲ ನೋಡಿ ನೀರ್ ಹರಿದ್ರೆ, ಆ ತರ ಎಲ್ಲ ಫುಲ್ಲು ಕೊರಕಲಾಗ್ಬಿಟ್ಟೈತೆ.
ಹ್ಞೂ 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 ಹ್ಞೂ
ಈ ತರ ದೃಶ್ಯ ತೋರಿಸಿದ್ರು. ಆವಾಗ ನನಗೆ ಒಂಥರ ಬೇಜಾರಾಯ್ತು, ಭಯ ಆಯ್ತು, ಅಯ್ಯೋ ನಮ್ಮ ಇಲ್ಲೂ ಸ್ವಾಮಿ ಇರೋ ಸ್ಥಳದಲ್ಲಿ ಹಿಂಗ ಆಗ್ತಾ ಇದೆಯಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನನಗೆ ಇನ್ನೊಂದು ಸಮಾಧಾನ ಅಂದ್ರೆ, ಆ ಆ ಲಿಂಗ ಇದೆಯಲ್ಲ ಕಾಶಿ ವಿಶ್ವನಾಥ ಸ್ವಾಮಿ ಲಿಂಗನ ವಿಕ್ರಮಾದಿತ್ಯ ಅವರೇ ನೆಕ್ಸ್ಟ್ ಇದರಲ್ಲಿ ಸ್ಥಾಪನೆ ಮಾಡ್ತಾರಂತೆ ಅವರೇನೆ.
ಹ್ಞೂ ಹ್ಞೂ ಸೊ ಈ ಯುಗ ಅಂತ್ಯ ಆದಮೇಲೆನಾ?
ಈಗ ಅಂತ್ಯ ಆದ್ಮೇಲೆ ಅದು ಒಂದು ಅಂಕಣ ಇರುತ್ತಂತೆ ಸರ್ ಲಿಂಗ.
ಓಕೆ. ಹ್ಞೂ ಹ್ಞೂ ಹ್ಞೂ
ಒಂದು ಅಂಕಣ ಅಂದ್ರೆ ಒಂದು ಒಂಬತ್ತು ಹತ್ತಕ್ಕತ್ತು ಒಂಬತ್ತಕ್ಕೊಂಬತ್ತು ಬರುತ್ತಲ್ಲ, ಆ ಅಷ್ಟು ಲಿಂಗ ಇದೆ, ಅಷ್ಟು ದೊಡ್ಡ ಲಿಂಗ.
ಹತ್ತಕ್ಕತ್ತು ಅನ್ನೋ ಥರನ ಒಂದು ಚದುರ. ಓಕೆ. ಹ್ಞೂ
ಅದನ್ನ ಯಾರು ಏನು ಮಾಡೋಕ್ಕಾಗಲ್ಲ. ಆ ರೀತಿ ಲಿಂಗನ ಅಲ್ಲಿವರೆಗೆ ಅಲ್ಲಿ ಲಿಂಗ ಈಗಿರೋ ಲಿಂಗಕ್ಕೆ ಪೂಜೆ ಮಾಡಬೇಕು ಅಷ್ಟೇ.
ಹ್ಞೂ ಹ್ಞೂ
ಆಮೇಲೆ ಆ ಸ್ಥಳದಲ್ಲಿ ಆ ತರ ಲಿಂಗ ಸ್ಥಾಪನೆ ಮಾಡ್ತಾರೆ.
ಹ್ಞೂ
ಒಬ್ರು ಓಡಾಡಕ್ಕೆ ಗರ್ಭಗುಡಿಲಿ ಜಾಗ ಮಾತ್ರ ಇರುತ್ತೆ, ಒಬ್ರು ಮಾತ್ರ ಹೋಗ್ಬೋದು ರೌಂಡ್ಗೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ದೊಡ್ಡ ಲಿಂಗ ಅದನ್ನ ಸ್ಥಾಪನೆ ಮಾಡ್ತಾರೆ.
ಓಕೆ.
ಅದೊಂದು ಶುಭ ಸೂಚನೆ ಕೊಟ್ಟಿದ್ದಾರೆ ಸರ್.
ಹ್ಞೂ
ಆಮೇಲೆ ಇದು ಪ್ರಳಯ ಆದ್ಮೇಲೆ
ಹ್ಞೂ
ಇವೆಲ್ಲ ಮುಗಿದ್ಮೇಲೆ ಈ ಸಪ್ತ ಋಷಿಗಳು ಏನ್ ಮಾಡ್ತಾರೆ, ಒಂದು ಯಾಗ ಮಾಡ್ತಾರೆ, ಹೋಮ.
ಹ್ಞೂ ಹ್ಞೂ ಹ್ಞೂ
ಅದು ವಿಶ್ವಕರ್ಮ ಗುರುಗಳು ಅದನ್ನ ಒಂದ್ ಮೂರ್ನಾಲ್ಕು ಅಂತಸ್ತಿ ಬಿಲ್ಡಿಂಗ್ ರೆಡಿ ಮಾಡಿರ್ತಾರೆ.
ಹ್ಞೂ ಹ್ಞೂ
ಇವೆಲ್ಲ ಮುಗಿದ ಮೇಲೆ ಅದು ಶಾಂತಿ ಆಗ್ಬೇಕು ಪಂಚಭೂತಗಳು.
ಹ್ಞೂ
ಆಮೇಲೆ ಸ್ವಾಮಿ ಯುದ್ಧ ಮಾಡಿ ಮಾಡಿ kalki ಭಗವಾನ್ ಸ್ವಾಮಿ ತುಂಬಾ ರೋಸ ಬಿಟ್ಟಿರ್ತಾರೆ.
ಹ್ಞೂ ಓಕೆ.
ಅವ್ರನ್ನು ಶಾಂತಿ ಮಾಡ್ಬೇಕು, ದೇವತೆಗಳನ್ನು ಶಾಂತಿ ಮಾಡ್ಬೇಕು, ಸೈನಿಕರು ಎಲ್ಲರೂ ಹೋರಾಡಿರ್ತಾರಲ್ಲ ಅವ್ರನ್ನೆಲ್ಲ ಶಾಂತಿ ಮಾಡೋಕ್ಕೋಸ್ಕರ ಒಂದು ಹೋಮ ಮಾಡ್ತಾರೆ ಸರ್ ಸಪ್ತ ಋಷಿಗಳು.
ಹ್ಞೂ ಹೋಮ. ಹಾಂ ಹಾಂ ಓಕೆ.
ಹ್ಮ್ ಆ ಬಿಲ್ಡಿಂಗು ಆ ತರ ಒಂದ್ ಮೂರ್ನಾಲ್ಕು ಅಂತಸ್ತು ಬಿಲ್ಡಿಂಗ್ ಇರುತ್ತೆ.
ಹ್ಞೂ
ಅಲ್ಲಿ ಸುತ್ತ ನೀಳವಾದ ಒಂದು ಬಿಲ್ಡಿಂಗು, ಅದಕ್ಕೆ ಫಸ್ಟ್ ಫ್ಲೋರ್ ಅಲ್ಲಿ ನಾನು ನಿಂತಿದ್ದೀನಿ.
ಹ್ಞೂ ಹ್ಞೂ
ನಾನು ನೋಡ್ತಾ ಇದ್ದೀನಿ, ಹೋಮ ಎಲ್ಲ ರೆಡಿ ಮಾಡ್ಕೊಂಡು ಋಷಿಗಳ ಸೈಡ್ಲೆಲ್ಲ ಕೂತ್ಕೊಂಡು ಸ್ವಾಮಿ ನಾರಾಯಣ ಇವರ kalki ಭಗವಾನ್ ಸ್ವಾಮಿ ಜಪ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಶಾಂತ ಶಾಂತವಾಗಕ್ಕೆ ಒಂದು ಯಾಗ.
ಹ್ಞೂ ಓಕೆ ಓಕೆ ಹ್ಞೂ
ಆ ಆಮೇಲೆ ಅವರು ಎಲ್ಲ ಇಷ್ಟ ಆದ್ಮೇಲೆ ಯಾಗ ಎಲ್ಲ ಮುಗಿದಿ ನಿಯಮದ ಪ್ರಕಾರ ಮಾಡಾದ್ಮೇಲೆ
ಹ್ಞೂ
ಋಷಿಗಳೆಲ್ಲ ತುಂಬೋಗ್ಬಿಟ್ಟಿರ್ತಾರೆ ಸರ್. ಅಲ್ಲಿ ನೋಡೋಕೆ ಒಂದ್ ರೀತಿ ಚಂದ ಆ ದೃಶ್ಯಗಳನ್ನ.
ಇದು ಏನು, ಇದು ಅವ್ರದ್ದು ಒಂದು ಪಟ್ಟಾಭಿಷೇಕ ಅನ್ನೋ ಥರನ, ಯಾವ ಥರದ್ದು ಇದೊಂದು ಸಂಭ್ರಮ?
ಇದು ಪಂಚಭೂತಗಳು ಶಾಂತಿ ಮಾಡ್ಬೇಕು, ಇಲ್ಲಿ ಯುದ್ಧ ಮಾಡಿ
ಅಂದರೆ ಅವರು ಯುದ್ಧ ಎಲ್ಲ ಮುಗಿಸಿದ್ಮೇಲೆ ಅವರನ್ನು ಶಾಂತಿ ಮಾಡೋದಕ್ಕೆ ಇದು ಮಾಡ್ತಾ ಇರೋದು.
ಮಾಡೋದಕ್ಕೋಸ್ಕರ, ಸ್ವಾಮಿ ಶಾಂತಿ ಮಾಡೋದಕ್ಕೋಸ್ಕರ.
ಓಕೆ, ಅಂದರೆ ಇದೆಲ್ಲ ತುಂಬ ಮುಂದೆ ಇನ್ನೂ ತುಂಬ ದಿನಗಳಾಗಬೇಕು.
ಎಲ್ಲ ಎಲ್ಲ ಆದ್ಮೇಲೆ ಸರ್, ಇದು ಆರು ತಿಂಗಳಿಂದ ಹಿಂದೆನೆ ತೋರಿಸಿದ್ದಾರೆ.
ಹಾಂ, ಲಾಸ್ಟ್ ಸ್ಟೇಜು. ಹ್ಞೂ
ಅಂದ್ರೆ ನಾನು ಅವಾಗಿಂದ ಹೇಳಿಲ್ಲ, ಲಾಸ್ಟ್ ಹೇಳೋಣ ಬೇಡ ಇದು ಇವಾಗ ಹೇಳೋದು ಅನ್ಕೊಂಡು ಸುಮ್ಮನಿದ್ದೆ.
ಹ್ಞೂ ಓಕೆ. ಹ್ಞೂ
ಯಾಕೆಂದ್ರೆ ಇವೆಲ್ಲ ಕಟ್ಕತೆ ಅಂತ ಕೆಲವರು ಅನ್ಕೋತಾರೆ, ಅನ್ಕೊಳ್ಳೋರು ಅನ್ಕೊಳ್ಳಿ.
ಹ್ಞೂ
ನನಗೆ ಸ್ವಾಮಿ ಏನೇನ್ ತೋರಿಸ್ತಾರೆ ಅದು ನಿಜ ಆಗ್ತಾ ಬರ್ತದೆ, ಆಸ್ತಿಕರಿಗೆ ಎಲ್ಲರಿಗೂ ಗೊತ್ತಾಗುತ್ತೆ ಇದು ನಿಜ ಇದು ಸುಳ್ಳು ಅಂತ.
ಹ್ಞೂ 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 ಹ್ಞೂ
ಹಂಗಾಗಿ ಹೇಳ್ತಾ ಇದ್ದೀನಿ ಸರ್.
ಹ್ಞೂ
ಅವ್ರಿಗೆ ಯಾಕೆ ಅಂದ್ರೆ ಲಾಸ್ಟ್ಗೆ ನಮ್ಮ ಉಳಿದ ಉಳಿದ ಆಸ್ತಿಕರು ಋಷಿಗಳು ಎಲ್ಲರೂ ಸೇರಿ ಎಂತ ಒಂದು ಸ್ವರ್ಗದಂತ ಯುಗ ನೋಡ್ತೀವಿ ಅನ್ನೋದಕ್ಕೆ ಒಂದು ತೋರಿಸಿದ್ದಾರೆ ನನಗೆ ದೃಶ್ಯನ, ಅದನ್ನೇ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ
ಯಾಕೆ ಅವ್ರಿಗೆ ಒಂದು ದೃಢತೆ ಬರ್ಬೇಕು ಮನಸ್ಸಲ್ಲಿ, ಅವ್ರಿಗೆ ಒಂದು ಆತ್ಮವಿಶ್ವಾಸ ಚೆನ್ನಾಗಿರ್ಬೇಕು, ದೇವ್ರ ಮೇಲೆ ಭಕ್ತಿಯನ್ನು ನಾವು ಭಯ ಇರಬಾರ್ದು, ದೇವ್ರ ಮೇಲೆ ಭಕ್ತಿ ಇರ್ಬೇಕು, ಭಯ ಇರಬಾರ್ದು.
ಹ್ಞೂ ಹ್ಞೂ ಹ್ಞೂ
ಆ ಅದಕ್ಕೋಸ್ಕರ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ
ಆಮೇಲೆ ಆ ಸ್ವಾಮಿ ಇಳಿದು ಬಂದ್ಬಿಡ್ತಾರೆ kalki ಪರಮಾತ್ಮ.
ಹ್ಞೂ
ರಾಮ ಹೆಂಗಿದ್ರು ಸರ್ ಅದೇ ತರ ಅವ್ರ ಕೈಗೆ ಬಿಲ್ಲು ಬಾಣ ಎರಡು ಕೊಟ್ರೆ ರಾಮ ಅವರೇ ಅಷ್ಟು ಹಸನ್ಮುಖಿ,
ಸೊ ರಾಮನ ಆಕಾರದಲ್ಲಿ ಅದೇ ಸ್ವರೂಪ, ಅದೇ ರೂಪದಲ್ಲಿ.
ಹಾ ಹಸನ್ಮುಖಿ ಆಗಿರ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಲಘುಮುಖದಿಂದ ಎಲ್ರು ಸುತ್ತ ಸಪ್ತ ಋಷಿಗಳು, ಪದ್ಮ ಅಲ್ಲ ಪದ್ಮಾವತಿ ಆವಾಗ ಬಂದಿರಲ್ಲ, ಅಂದ್ರೆ ನನಗೆ ಜೊತೆಲಿದ್ದ ಭಕ್ತಾದಿಗಳೆಲ್ಲ ಸುತ್ತೋಗ್ಬಿಟ್ಟವ್ರೆ ಅವ್ರಿಗೆ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ.
ನಾ ಫಸ್ಟ್ ಫ್ಲೋರ್ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೀನಿ, ಇಳಿದು ಸ್ವಾಮಿ ನೋಡ್ಬೇಕು ಬಂದ್ಬಿಟ್ಟವ್ರೆ ಅಂದ್ಬಿಟ್ಟು ಓಡ್ತಾ ಓಡ್ಕೊಂಡ್ ಬರ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಎಲ್ರು ಅವ್ರ ಮುಂದೆ ಹೋಗ್ತಾ ಇದ್ದಾರೆ. ಬಿಲ್ಡಿಂಗ್ ಇತ್ತಲ್ಲ ಅದನ್ನ ದಾಟಿ
ಹ್ಞೂ
ಆ ಯಾವ್ದು ಮಂಟಪ ಅನ್ಕೊಳ್ಳಿ, ಆ ಅದನ್ನ ದಾಟಿ ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಹಿಂದೆ ಎಲ್ರು ಹೋಯ್ತಾ ಇದ್ದಾರೆ, ಅವ್ರ ಹಿಂದೆ ನಾನು ಹೋಗ್ತಾ ಇದ್ದೀನಿ. ಈ ತರ ಒಂದು ದೃಶ್ಯ ಕಂಡೆ ಸರ್.
ಹ್ಞೂ ಸೊ ಇದು ಎಂಡಿಂಗು.
ಎಂಡಿಂಗ್ ಅಲ್ಲಿ ಈ ತರ ಇರುತ್ತೆ. ಏನು
ಸೊ ನಾವಿನ್ನೂ ಬಿಗಿನಿಂಗಲ್ಲಿದ್ದೀವಿ, ಆಲ್ರೆಡಿ ಎಂಡಿಂಗ್ ಸೀನ್ ನೋಡ್ ನೋಡಿಸ್ಬಿಟ್ಟಿದ್ದಾರೆ ನಿಮಗೆ.
ಪಂಚಭೂತಗಳೆಲ್ಲ ಶಾಂತಿಯಾಗಿ ಅವ್ರವ್ರ ಸ್ಥಾನಕ್ಕೆ ಶಾಂತವಾಗಿ ನಿಂತ್ಕೊಂಡಾಗ ಪಂಚಭೂತಗಳು ಸ್ವಾಮಿನೂ ಶಾಂತಿ, ಇವರು ಹೋಮ ಮಾಡಿ.
ಓಕೆ. ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಹೇಳೋದ್ ಮರ್ತೆ ಸರ್, ಇದು ಆ ಟೈಮ್ಲಿ ಸ್ವಾಮಿ ಬರಕ್ಕೂ ಮುಂಚೆ ಬರ್ತಾರಲ್ಲ ಆ ಟೈಮ್ಗೆ ಇಲ್ಲಿ ಅಮೃತ ಕಳಸ ಐತಲ್ಲ ಸರ್, ಮಧ್ಯರಂಗ ಸ್ವಾಮಿ.
ಹ್ಞೂ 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 ಓಕೆ, ಆದಿರಂಗ, ಮಧ್ಯರಂಗ, ಅಂತ್ಯರಂಗ. ಮಧ್ಯರಂಗದ್ದು ಹೇಳ್ತಾ ಇದ್ದೀರಾ.
ಹ್ಮ್ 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 ಆ ಕಳಸನ ದರ್ಭ ದರ್ಭದಲ್ಲಿ ತಗೊಬಂದು ದರ್ಭದಲ್ಲಿ ದರ್ಭ ಇತ್ತಲ್ಲ ಅದ್ರಲ್ಲಿ ಓಪನ್ ಮಾಡ್ತಾರೆ ಹೋಮ ಆದ್ಮೇಲೆ ಋಷಿಗಳು.
ಹಾಂ. ಹ್ಞೂ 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 ಓಕೆ.
ಆವಾಗ ಶಾಂತ ಆಗೋದು ಸಪ್ತ ಯಾವುದು ಪಂಚಭೂತಗಳು.
ಹ್ಞೂ ಹ್ಞೂ
ಇದೆಲ್ಲ. ಆಮೇಲೆ ಸ್ವಾಮಿ ಬರ್ತಾರೆ.
ಹ್ಞೂ ಅಂದರೆ ಈಗ ಪಂಚಭೂತಗಳಿಂದನೇ ಈಗ ಅವಘಡಗಳು ನಡೀತಾ ಇರೋದು.
ಹ್ಮ್ ಶಾಂತ. ಹ್ಮ್ ಅಲ್ಲಿವರೆಗೂ ಶಾಂತ ಆಗಲ್ಲ.
ಅಗ್ನಿ ದುರಂತ, ವಾಯು ದುರಂತ, ಜಲಕ್ಕೆ ಸಂಬಂಧಪಟ್ಟಂತೆ, ಆಕಾಶದಕ್ಕೆ ಸಂಬಂಧಪಟ್ಟಂತೆ, ಇವುಗಳಲ್ಲಿ ಭೂಮಿ ಪ್ರಕೃತಿಯ ನಾಶ ಪಂಚಭೂತಗಳಿಂದ ನಡೀತಾ ಇದೆ.
ಹೌದು ಹೌದು.
ಅದನ್ನು ಶಾಂತಿ ಮಾಡಬೇಕಾದ್ರೆ ಈ ಒಂದು ಇದು ಕಾರ್ಯ ಆಗುತ್ತೆ.
ಋಷಿಗಳು, ಸಪ್ತ ಋಷಿಗಳು ಹೋಮ ಮಾಡಿ ಅವರೆಲ್ಲ ಶಾಂತಿ ಮಾಡಿದ್ಮೇಲೆ ಶಾಂತ ಆಗೋದು.
ಶಾಂತಿ ಮಾಡ್ತಾರೆ.
ಆಮೇಲೆ ಸತ್ಯಯುಗ ಇವಾಗ ಸ್ಟಾರ್ಟ್ ಆಗಿದ್ರು ಇದು ಪೂರ್ತಿ ಸ್ಟಾರ್ಟ್ ಆಗಿಲ್ಲ.
ಓಕೆ. ಹ್ಞೂ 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 ಓಕೆ.
ಸತ್ಯವಂತರಿಂದ ಭೂಮಿ ಇವಾಗ್ಲೂ ನಿಂತಿರೋದು.
ಹ್ಞೂ ಹ್ಞೂ
ಅವರು ಇರೋದ್ರಿಂದ ಋಷಿಗಳು ಅವರು ಕಾಣಿಸ್ಕೊಳ್ಳಲ್ಲ. ಅವರು ಅದು ಅವರು ಎಲ್ಲೆಲ್ಲಿ ವಾಸ ಮಾಡ್ತಾರೆ, ಹೆಂಗ್ ವಾಸ ಮಾಡ್ತಾರೆ ಅಂತ ನೀವು ಕೆಲವರು ಎಲ್ಲರಿಗೂ ಗೊತ್ತು.
ಹ್ಞೂ ಹ್ಞೂ ಹ್ಞೂ
ಬೆಟ್ಟ ಗುಡ್ಡ ಅಥವಾ ನಗರಗಳಲ್ಲೂ ಇದ್ದಾರೆ.
ಹ್ಞೂ ಹ್ಞೂ
ಆದ್ರೆ ಹೇಳ್ಕೆ ಎಲೆ ಮರ ಕಾಯಿ ತರ ಬದುಕ್ತಾ ಇರ್ತಾರೆ. ಅವ್ರಿಗೆಲ್ಲ ಗೊತ್ತಿರ್ತದೆ, ಅದು ಎಲ್ಲ ತಿಳಿತದೆ.
ಹ್ಞೂ
ಹೇಳಕ್ ಹೋಗಲ್ಲ, ತೋರ್ಸ್ಕೊಳಕ್ ಹೋಗಲ್ಲ.
ಸೂಪರ್ ಸೂಪರ್. ಒಂದಷ್ಟು ಒಳ್ಳೆಯ ವಿಚಾರಗಳು ತಿಳಿಸಿದ್ದೀರಾ.
ಹ್ಮ್ ಹೌದು ಸರ್.
ಸೊ ಇನ್ನೂ ಏನಾದರೂ ಇದ್ರ ಬಗ್ಗೆ ನೆಕ್ಸ್ಟು ಕೆಲವೊಂದು ಆಗೋ ಘಟನೆಗಳ ಬಗ್ಗೆ ಏನಾದರೂ ವ್ಯತ್ ಅಂದರೆ ಗೊತ್ತಾಯಿತು ಅಂದಾಗ ತಿಳಿಸ್ತಾ ಹೋಗಿ. ಸೊ ಅವುಗಳನ್ನ ನಾವು ನಮ್ಮ ವೀಕ್ಷಕರ ಮುಂದೆ ತಿಳಿಸ್ತಾ ಹೋಗ್ತೀವಿ.
ಹಾ
ಹ್ಞೂ ಓಕೆ.
ಆಯ್ತು ಸರ್. ಹಂಗೆ ಇದೊಂದು ಹೇಳ್ಬಿಡೋಣ, ಇದು ಯಾವ್ದೋ ಧ್ಯಾನದ ಬಗ್ಗೆ.
ಹಾಂ ಹಾಂ.
ಇದು ಕೆಲವರು ಕರ್ಮ ಕರ್ಮಯೋಗ, ಇದು ಭಾಗವತ ಇದೆಯಲ್ಲ ಸರ್, ಭಾಗವತನ ಸಪ್ತಾಹ ಮಾಡಿದ್ರೆ ತುಂಬಾ ಒಳ್ಳೇದು.
ಹ್ಞೂ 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 ಹ್ಞೂ
ಅದನ್ನ ಓದಿ ಇಲ್ದೇ ಕೇಳಿ ತಿಳ್ಕೊಂಡ್ರೆ ತುಂಬಾ ಒಳ್ಳೇದು. ನೋಡಿ, ಕರ್ಮಯೋಗ ಇವು ಕೆಲಸ ಮಾಡ್ತಾನೆ ಪಡೆಯುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ನಾವು ಕರೆಕ್ಟ್ ಆಗಿ ನಡ್ಕೊಂಡು ಹೋಗಿ ಯಾರಿಗೂ ಮೋಸ ವಂಚನೆಯನ್ನು ಮಾಡದೇ ಇದ್ರೆ ಅದೇ ಕರ್ಮಯೋಗ. ಅದನ್ನ ಮಾಡ್ತಾ ಇದ್ರೆ ತಾನಾಗೆ ಧ್ಯಾನ, ಲಾಸ್ಟ್ಗೆ ಸ್ವಾಮಿ ಒಂದು ಧ್ಯಾನ ಮಾಡೋದು ಹೆಂಗೆ ಅಂತ ಅವರೇ ಕಲಿಸ್ಕೊಡ್ತಾರೆ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಕರ್ಮ ಸನ್ಯಾಸ ಯೋಗ ಅಂದ್ರೆ ನಾವು ಗಂಡ ಹೆಂಡತಿ ಮಕ್ಳು ಎಲ್ಲರನ್ನೂ ಇದ್ದೂನು ಒಳಗಡೆನೆ ನಾವು ಕೆಟ್ಟ ದೃಷ್ಟಿಲಿ ನೋಡದೆ ಅಕ್ಕಪಕ್ಕ ಎಲ್ಲ ಒಳ್ಳೆ ತರದಲ್ಲಿ ಬದುಕ್ತಾ ಹೋದ್ರೆ ಸನ್ಯಾಸಿ ಅಂತ ಕರೀತಾರೆ ಅವ್ರನ್ನ.
ಹ್ಞೂ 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 ಓಕೆ.
ಸಂಸಾರದಲ್ಲಿದ್ರು ಸನ್ಯಾಸಿಯಾಗಿ ಬದುಕೋ ರೀತಿ ಯೋಗ ಸಿಗುತ್ತೆ, ಅದನ್ನ ಸನ್ಯಾಸಿ ಯೋಗ ಅಂತಾರೆ.
ಹ್ಞೂ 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 ಹ್ಞೂ
ಧ್ಯಾನ, ಆಮೇಲೆ ಧ್ಯಾನ ಇವೆಲ್ಲ ಬರ್ಬೇಕು ಅಂದ್ರೆ ಒಳ್ಳೆ ಗುರುಗಳು ಬೇಕು.
ಹ್ಞೂ ಹ್ಞೂ
ಗುರುಗಳಿಗೆ ಅವರು ಯಾವುದೇ ಇದು ಕಲ್ ಅವರಲ್ಲಿರೋ ವಿದ್ಯೆಗಳನ್ನ ಕಲ್ತ್ಕೊಂಡು ತೊಂದರೆ ಕೊಟ್ಟಿರ್ಬಾರ್ದು.
ಹ್ಞೂ ಹ್ಞೂ ಹ್ಞೂ
ಅವ್ರ ಕಲ್ತ ಮೇಲೆ ಕೆಲವ್ರು ಏನ್ ಮಾಡ್ತಾರೆ, ಅವ್ರನ್ನ ಅವನ್ ತಪ್ಪಿರೋದೆಲ್ಲ ನನಗ್ ಗೊತ್ತು, ಇನ್ನೇನು ಅವನೇನಕ್ಕೆ ನನಗೆ ಅಂದ್ಬಿಟ್ಟು ಬೀಸಾಕ್ಬಿಟ್ಟು ಅವ್ರನ್ನೇ ವಿರುದ್ಧವಾಗಿ ಮಾತಾಡ್ತಾರೆ.
ಹ್ಞೂ ಓಕೆ.
ಗುರುಗೆ ತಿರುಮಂತ್ರ ಅಂತಾರಲ್ಲ, ಆ ತರ ಮಾತಾಡ್ತಾರೆ.
ಹ್ಞೂ ಹ್ಞೂ ಆ ಥರ. ಹಾಂ ಹಾಂ.
ಅದನ್ನ ಮಾಡ್ಬಾರ್ದು, ಮಾಡಿರ್ಬಾರ್ದು.
ಹ್ಞೂ ಹ್ಞೂ
ಆಮೇಲೆ ಅದನ್ನ ಸ್ಟಾರ್ಟಿಂಗ್ ಅಲ್ಲಿ ಸಣ್ಣ ಪುಟ್ಟದ್ ಮಾಡಿದ್ರು ಅವ್ರ ಗುರುಗಳಿಗೆ ತಪ್ಪು ಒಪ್ಕೊಂಡಿರ್ಬೇಕು.
ಹ್ಞೂ ಹ್ಞೂ
ನನ್ನಿಂದ ಇನ್ನು ಗೊತ್ತಿಲ್ದೋ ಗೊತ್ತಿಲ್ದೋ ಈ ತರ ಆಗಿದೆ, ಕ್ಷಮಿಸಿ ಅಂತ ಮನ್ಸಲ್ಲ ಮನ್ಸಲ್ಲಾದ್ರೂ ಕೇಳ್ಕೊಂಡಿರ್ಬೇಕು.
ಹ್ಞೂ ಓಕೆ.
ಈ ತರ ಎಲ್ಲ ನಡ್ಕೊಂಡ್ ಬಂದಾಗ ಮನ್ಸನ್ನ ಶುದ್ಧ ಆಗುತ್ತೆ.
ಹ್ಞೂ
ಆವಾಗ ಅದು ಇದೆ ಸರ್. ಅದು ಭಕ್ತಿ ಇದರಿಂದ ಬರೋದು.
ಸೂಪರ್ ಸೂಪರ್. ಹ್ಞೂ ಹ್ಞೂ
ನಾವು ನಡ್ಕೋತೀವಲ್ಲ ಆವಾಗ ನೀವು ಯಾವುದು ಪ್ರಾಣಾಯಾಮ ಇವು ಎಲ್ಲಾನು ಅವರೇ ಕಲಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ಪ್ರಾಣಾಯಾಮ ಕಲಿಬೇಕು ಅಂದ್ರೆ ಒಂದ್ ನಾಲ್ಕು ಜೀವನದಲ್ಲಿ ನಡಿಬೇಕಾದ್ರೆ ಒಂದ್ ನಾಲ್ಕು ಕಷ್ಟಗಳು ಬರ್ತವೆ.
ಹ್ಞೂ ಹ್ಞೂ
ಅದನ್ನ ದಾಟಕ್ಕೆ ಏನ್ ಮಾಡ್ಬೇಕು ಅಂತ ನಮಗೆ ಒಂದು ತಿಳುವಳಿಕೆ ಕೊಡ್ತಾರೆ ಮನ್ಸಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದ್ ಮಾಡ್ತಾ ಹೋದಾಗ ಅದು ಪ್ರಾಣಾಯಾಮ ಆಟೋಮೆಟಿಕ್ ಆಗಿ ಕಲಿಸ್ತಾರೆ ಅವರೇ.
ಹ್ಞೂ
ಆಮೇಲೆ ಅವರೇ ಕರುಣೆ ಬಂದಾಗ ಅವರೇ ನಮಗೆ ಎಲ್ಲ ವಿಷಯನೂ ತಿಳಿಸ್ತಾ ಹೋಗ್ತಾರೆ ಮನ್ಸಿಗೆ.
ಹ್ಞೂ Okay okay.
ಅದನ್ನ ಅದೇ ರೀತಿ ಸ್ವಾಮಿ ಕನೆಕ್ಟ್ ಆಗೋದು.
ಹ್ಞೂ
ಇದು ಸುಳ್ಳಲ್ಲ, ಇದು ಸತ್ಯವಾಗಿ ನಡೆಯುವಂತ ಸನಾತನ ಧರ್ಮದಲ್ಲಿ ಇದ್ದು ಒಳ್ಳೆ ಮಾರ್ಗದಲ್ಲಿ ಇರೋರಿಗೆ ಇದೆಲ್ಲ ಆಗುತ್ತೆ.
ಹ್ಞೂ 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 ಹ್ಞೂ
ಅದು ಸ್ವಲ್ಪ ಲೇಟ್ ಆಗುತ್ತೆ. ನೀವು ಯಾವ್ಯಾವ ರೀತಿ ನಡ್ಕೊ ಬಂದಿರ್ತೀರೋ ಅದ್ರ ಮೇಲೆ.
ಹ್ಞೂ
ಇದನ್ನೆಲ್ಲ ಕಳ್ಕೊಬೇಕು ಅಂದ್ರೆ ಒಂದ್ ಎರಡು ಸರಿ ಮೂರ್ ಸರಿ ಭಾಗವತ ಓದ್ಕೊಂಡು ತಿಳ್ಕೊಂಡಿದ್ರೆ ಖಂಡಿತ ಅವರಲ್ಲಿರೋ ಒಂದು ಏಯ್ಟಿ ಪರ್ಸೆಂಟ್ ಇದೆಲ್ಲ ಹೊಂಟೋಗ್ಬಿಡುತ್ತೆ.
ಹ್ಞೂ ಹ್ಞೂ Super super.
ಒಳ್ಳೆ ಇದಾಗ್ಬೋದು ಮುಂದೆ.
ಹ್ಞೂ ಹ್ಞೂ
ನಾವು ಏನೇ ಮಾಡಿದ್ರು ಅದೆಲ್ಲ ಕಳ್ಕೊಂಡು ಸ್ವಾಮಿ ಹತ್ರಕ್ಕೆ ಬರೋ ಅಂತ ಯೋಗ ಪಡಿಬೋದು.
ಹ್ಞೂ ಸೂಪರ್. ಒಂದಷ್ಟು ಒಳ್ಳೆ ವಿಚಾರಗಳು ತಿಳಿಸಿದ್ದೀರಾ.
ಹ್ಮ್ ಹ್ಮ್
ಸೊ ನೆಕ್ಸ್ಟ್ ಇನ್ನೂ ಏನಾದರೂ ಗಮನಕ್ಕೆ ಬಂದಾಗ, ಬೇರೆ ವಿಚಾರಗಳು ಗೊತ್ತಾದಾಗ ಸೊ ತಿಳಿಸ್ತಾ ಹೋಗಿ, ಅವುಗಳನ್ನ ನಮ್ಮ ವೀಕ್ಷಕರ ಮುಂದೆ ನಾವು ಅಪ್ಡೇಟ್ ಮಾಡ್ತಾ ಹೋಗ್ತೀವಿ.
ಹ್ಮ್ ಆಯ್ತು ಸರ್, ತಿಳಿಸೋಣ.
ಓಕೆ, ನಮಸ್ಕಾರ ನಮಸ್ಕಾರ.
ನಮಸ್ತೆ ಸರ್.